ಮೊದಲನೇದಾಗಿ ನಾನು ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಸಚಿವರಿಗೆ ಅಭಿನಂದಿಸ್ತೇನೆ, ಸರ್ಕಾರಕ್ಕೆ ಅಭಿನಂದಿಸ್ತೇನೆ. ಈ ವರ್ಷ ಸಾಕಷ್ಟು ನಿರ್ಣಯಗಳು ತಗೊಂಡು ಸಾಕಷ್ಟು ಕೈಗಾರಿಕೆಗಳು ಸ್ಥಾಪನೆ ಮಾಡೋಕ್ಕೆ ಕ್ರಮ ತಗೊಂಡಿದ್ದಾರೆ. ಆದರೆ ನಾನು ಕೇಳಿರೋ ಪ್ರಶ್ನೆಗೆ ಉತ್ತರ, ಸರ್ಕಾರ ನೇರವಾಗಿ ಯಾವುದೇ ಬೃಹತ್ ಕೈಗಾರಿಕೆಗಳನ್ನು ಪ್ರಾರಂಭಿಸುವುದಿಲ್ಲ ಅಂತ ಹೇಳಿದ್ದಾರೆ. ಸಭಾಪತಿಗಳೇ, ನನ್ನ ಮನವಿ ಸರ್ಕಾರಕ್ಕೆ ತಮ್ಮ ಮೂಲಕ, ಕರ್ನಾಟಕದಲ್ಲಿ ಹಲವಾರು ಸರ್ಕಾರ ವತಿಯಿಂದ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿದ್ದು ಮತ್ತೆ ಅದರಿಂದ ಸಾಕಷ್ಟು ಉದ್ಯೋಗ ಸಿಕ್ತು, ಬೆಂಗಳೂರು ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲಿ ಆಯಿತು. ಅದೇ ತರ ಉತ್ತರ ಕರ್ನಾಟಕದಲ್ಲಿ ಕೂಡ ಸರ್ಕಾರ ವತಿಯಿಂದ ಇಂಥ ಬೃಹತ್ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲು ಸರ್ಕಾರವನ್ನು ಯೋಚಿಸಬೇಕು. ಇದರಿಂದ ನಮ್ಮ ಹಿಂದುಳಿದ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಉದ್ಯೋಗ ಸೃಷ್ಟಿ ಮಾಡಲು ಮತ್ತು ಉದ್ಯೋಗ ಮಾಡಲು ಅವಕಾಶ ಆಗುತ್ತೆ. ಇದು ಸರ್ಕಾರ ಗಮನಕ್ಕೆ ತರಬೇಕು ಅಂತ ಒಂದು ಪ್ರಶ್ನೆ. ಪಬ್ಲಿಕ್ ಸೆಕ್ಟರ್ಗಳನ್ನ ಪ್ರಾರಂಭ, ಯಾಕಂದ್ರೆ ನಮ್ಮ ಪಕ್ಷನೇ ಬೆಂಗಳೂರಿಗೆ ಈ ಪಬ್ಲಿಕ್ ಸೆಕ್ಟರ್ಗಳನ್ನು ಕೊಟ್ಟು ಕೈಗಾರಿಕೆ ಪ್ರಾರಂಭ ಮಾಡಿರೋದು ಸ್ವಾತಂತ್ರ್ಯದ ನಂತರ ಬೆಂಗಳೂರಿನಲ್ಲಿ ಇವತ್ತು ಎಲ್ರಿಗೂ ಗೊತ್ತಿದೆ ಸಭಾಪತಿಗಳೇ. ಅದೇ ತರ ಉತ್ತರ ಕರ್ನಾಟಕದಲ್ಲಿ ಮಾಡಿದ್ರೆ ಅದು ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸಿದ್ದೀನಿ ಸಭಾಪತಿಗಳೇ. ಎರಡನೇದು ಸಭಾಪತಿಗಳೇ, ಈಗಾಗಲೇ ಬಹಳ ಹೇಳಿದ್ದಾರೆ, ಈಗಾಗಲೇ 591 ಬಂಡವಾಳ ಹೂಡಿಕೆಗಳ ಯೋಜನೆ 223-24ನೇ ಸಾಲಿಗಳಿಗೆ ಅನುಮೋದನೆ ಕೊಟ್ಟಿದ್ದೀವಿ. 84,231 ಕೋಟಿ ಬಂಡವಾಳ ಹೂಡಿಕೆ ಆಗಲಿದ್ದು ವಿವರಗಳು ಕೊಟ್ಟಿದ್ದಾರೆ ಸಭಾಪತಿಗಳೇ.
ಉತ್ತರ ಕೊಟ್ಟ ಅದನ್ನ ಕೂತೀರಿ, ಏನಾಗಬೇಕು ಹೇಳಿ.
ಆಮೇಲೆ ಈಗ ನಾನು ಸಭಾಪತಿಗಳು ಹೇಳೋದು, ಇವರೆಲ್ಲ ಈಗ ಅಪ್ರೂವಲ್ ಕೊಟ್ಟಿದ್ದಾರೆ. ಮಾನ್ಯ ಕೈಗಾರಿಕಾ ಸಚಿವರು ಈಗಾಗಲೇ ವಿದೇಶಕ್ಕೂ ಹೋಗಿ ಸಾಕಷ್ಟು ಬಂಡವಾಳ ಹೂಡಿಕೆ ತರೋದಕ್ಕೆ ಮಾಡಿದ್ದಾರೆ. ಇವು ಈ 3-4 ವರ್ಷ ಆಗತ್ತೆ ಅಂತ ಹೇಳಿದ್ದಾರೆ. ನಾನು ಸಭಾಪತಿಗಳೇ ಅವ್ರಿಗೆ ಕೇಳ್ತಾ ಇದ್ದೀನಿ, ಉತ್ತರ ಕರ್ನಾಟಕಕ್ಕೆ ಎಷ್ಟು ಬಂಡವಾಳ ಬರ್ತದೆ, ಎಷ್ಟು ಕೈಗಾರಿಕೆಗಳು ಮಂಜೂರು ಮಾಡಿದ್ದಾರೆ, ಅದರ ಬಗ್ಗೆ ಕಂಡ್ರೆ ಆಮೇಲೆ ಉಪ ಪ್ರಶ್ನೆ ಕೇಳ್ತೀನಿ ಸರ್.
ಸಚಿವರು ನೀವು ಅವ್ರನ್ನೇ ಕರ್ಕೊಂಡು ಹೋಗ್ಲಿಲ್ರಿ? ಜಪಾನ್ಗೆ ಅವ್ರನ್ನೇ ಕರ್ಕೊಂಡು ಹೋಗ್ಲಿ ನೀವು?
ನನಗೆ ಕರ್ಕೊಂಡು ಹೋಗ್ಲಿಲ್ಲ ಸರ್ ಅವರು.
ಯಾರು ಬರ್ತಾರೆ ಕರ್ಕೊಂಡು ಹೋಗ್ತೀವಿ. ತಮ್ಮ ಸ್ವಂತ ಖರ್ಚಿನಲ್ಲಿ ಯಾರು ಬರ್ತಾರೆ?
ಎಷ್ಟು ಹಾಕ್ಲಾರ್ದು
ನಮ್ಮ ಮುಖ್ಯಮಂತ್ರಿಗಳು ಯಾರಿಗೂ ಕೂಡ ಅಲೋ ಮಾಡಲ್ಲ. ಸ್ವಂತ ಖರ್ಚಿನಲ್ಲಿ ಯಾರು ಬರ್ತಾರೆ? ಈ ಭಂಡಾರಿ ಅವರು ಬಂದಿದ್ರು ಬಂದು ಸ್ವಂತ ಖರ್ಚಿನಲ್ಲಿ, ಹಾಗೆ ಪ್ರಕಾಶ್ ಅವರು ಸ್ವಂತ ಖರ್ಚಿನಲ್ಲಿ ಬರೋ ಕರ್ಕೊಂಡು ಹೋಗ್ತೀವಿ.
ಹೇಳಿ. ಆಯ್ತು,
ಸಭಾಪತಿಗಳೇ, ನಾನು ಅವ್ರು ಕೇಳಿದಂತ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದೀನಿ. ಆಮೇಲೆ ಈಗ ರೈಟ್ ಫ್ರಮ್ 2018-19ರಿಂದ ಇಲ್ಲಿವರೆಗೆ ಏನು ನಮ್ಮಲ್ಲಿ ಪ್ರೊಜೆಕ್ಟ್ಸ್ ಪ್ರಪೋಸಲ್ಸ್ ಇತ್ತು, 2469, ಇಂಪ್ಲಿಮೆಂಟೆಡ್ 244, ಅಂಡರ್ ಇಂಪ್ಲಿಮೆಂಟೇಷನ್ 2067, ಇನಿಷಿಯಲ್ ಸ್ಟೇಜ್ ಇರುವಂತದ್ದು 69 ಮತ್ತು ಕೈ ಬಿಡಲಾಗಿರುವಂತದ್ದು 89 ಅಂತ ಕೊಟ್ಟಿದ್ದೀವಿ.
ಇಲ್ಲ ಎರಡು ಎರಡು ಮಂದಿ ಬಂದಿಲ್ಲ ಅವ್ರಿಗೆ. ಈಗೇನಿದು ಆಯ್ತಾಯ್ತು, ಅವ್ರು ಕೇಳ್ತಾರೆ.
ಮತ್ತು ಈಗ 23-24ನೇ ಸಾಲಿನಲ್ಲಿ ಏನಾದ್ರು ಕೊಟ್ಟಿದ್ದೀವಿ. ಈಗ ಅವ್ರು ಹೇಳ್ತಾರೆ ಉತ್ತರ ಕರ್ನಾಟಕಕ್ಕೆ ಹೆಚ್ಚಿನ ಒಂದು ಒತ್ತನ್ನ ಕೊಡಬೇಕು ಮತ್ತು ಸರ್ಕಾರದಿಂದ ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ ತರ ಇವತ್ತು ದಿವಸ ಏನು ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಇವತ್ತು ದಿವಸ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕು. ಅದನ್ನ ನಾವು ಚರ್ಚೆ ಮಾಡ್ಬೇಕಾಗ್ತದೆ. ಅಷ್ಟು ಸರಳವಾಗಿ ಇವತ್ತು ಸರ್ಕಾರ ಈಗ ಹೋಗಿ ಬೃಹತ್ ಕೈಗಾರಿಕೆ ಸ್ಥಾಪನೆ ಮಾಡೋದು ಬಹಳ ಕಷ್ಟಕರವಾದಂತ ಕೆಲಸ. ಇನ್ನು ಕೇಂದ್ರ ಸರ್ಕಾರ ಏನಾದ್ರು ಸಹಾಯ ಮಾಡ್ತಿದಾರೆ, ಮೈಕ್ರಾನ್ ಅಂತ ಕಂಪನಿಗೇನು ಮಾಡಿದ್ದಾರೆ ಹಿಂದೆ. ಗುಜರಾತ್ನಲ್ಲಿ ಮೈಕ್ರಾನ್ಗೆ 50%, ಸೆಮಿ ಕಂಡಕ್ಟರ್ಗೆ 50% ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದೆ, ಗುಜರಾತ್ ಗೌರ್ಮೆಂಟ್ 30% ಕೊಟ್ಟಿದೆ, ಮೈಕ್ರಾನ್ 20% ಹಾಕಿದೆ. ಅಂತದ್ದು ಏನಾದ್ರು ಸೆಮಿ ಕಂಡಕ್ಟರ್ ಇವತ್ತು ಸಹ ರವಿ ಅವರು ನಮ್ಗೆ ಕೊಡಿಸಿದ್ರೆ ಇವತ್ತು ಅವರು ಅವ್ರಿಗೂ ಚರ್ಚೆ ಮಾಡಿದೀನಿ, ಅವ್ರಿಗೂ ಹೇಳಿದೀನಿ, ಮಾತಾಡಿದೀನಿ. ಹೀಗಾಗಿ ಸರ್ಕಾರದಿಂದ ಮಾಡೋದು ಬಹಳ ಕಷ್ಟ ಇದೆ. ಮತ್ತು ಇನ್ನು ಬೇರೆ ಕಡೆ ಒತ್ತು ಕೊಡ್ಬೇಕಂದ್ರೆ ಬಿಯಾಂಡ್ ಬ್ಯಾಂಗ್ಳೂರ್ ಅಂತ ಹೇಳಿ ನಮ್ದು ಇನ್ಸೆಂಟಿವ್ಸ್ ಕೂಡ ಬಿಯಾಂಡ್ ಬ್ಯಾಂಗ್ಳೂರ್ ಕೊಡ್ತಾ ಇದೀವಿ. ಮತ್ತು ಎಲ್ಲಾ ಜಿಲ್ಲೆಗಳನ್ನು ಕೂಡ ಐಡೆಂಟಿಫೈ ಮಾಡಿ ಆ ಜಿಲ್ಲೆಯಲ್ಲಿ ಏನೇ ಆಕ್ಟಿವಿಟಿ ತಗೊಂಡ್ರೆ ನಮಗೆ ಆ ಜಿಲ್ಲೆಯಲ್ಲಿ ಬರ್ತದೆ. ಉದಾಹರಣೆಗಾಗಿ ಇವತ್ತು ಸ್ಟೀಲ್ ಇಂಡಸ್ಟ್ರಿ ಬಳ್ಳಾರಿ, ಕೊಪ್ಪಳು, ಇವತ್ತು ವಿಜಯಪುರದಲ್ಲಿ ಇವತ್ತು ಸಹ ಅನೇಕ ಇವತ್ತು ನಮ್ಮ ಸೋಲಾರು ಮತ್ತು ವಿಂಡ್ ಎನರ್ಜಿ ಮತ್ತು ಇನ್ನಿತರ ಶುಗರ್ ಫ್ಯಾಕ್ಟರೀಸ್ ಅಂತೂ ಎಲ್ಲ ಕಡೆ ಇದ್ದೇ ಇದೆ. ಹೀಗೆ ಎಲ್ಲಾ ಕಡೆನೂ ಕೂಡ ಬಿಯಾಂಡ್ ಬ್ಯಾಂಗ್ಳೂರ್ಗೆ ನಾವು ಹೆಚ್ಚು ಒತ್ತು ಕೊಡ್ತೇವೆ, ಇನ್ಸೆಂಟಿವೈಸ್ ಕೊಡ್ತಿದ್ದೀವಿ. ಬ್ಯಾಂಗ್ಳೂರ್ ಅರ್ಬನ್ಗೆ ಡಿಸ್ಕರೇಜ್ ಮಾಡ್ತಾ ಇದೀವಿ. ಸಾಫ್ಟ್ವೇರ್ ಕಂಪನೀಸ್ ಅನಿವಾರ್ಯ ಇದೆ, ಅವರು ಬೆಂಗಳೂರು ಸುತ್ತಾನೆ ಕೇಳ್ತಾರೆ, ನಾವು ಜಾಸ್ತಿ ಮಾತಾಡಿದ್ರೆ ಬೇರೆ ಕಡೆ ಹೋಗ್ಬಿಡ್ತಾರೆ. ಹೀಗಾಗಿ ಆ ಕೆಲಸವನ್ನ ಬಿಯಾಂಡ್ ಬ್ಯಾಂಗ್ಳೂರ್ ಕೆಲಸವನ್ನು ಮಾಡ್ತಾ ಇದೀವಿ ಸನ್ಮಾನ್ಯ.
ರೈಟ್. ಪ್ರಕಾಶ್.